ಹಾಯ್ ಸ್ನೇಹಿತರೆ, welcome to my YouTube channel KrushiFarmer YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹಾಗೆ ಬೆಲ್ ಐಕನ್ ಪ್ರೆಸ್ ಮಾಡಿ. ಬನ್ನಿ ಸ್ನೇಹಿತರೆ, ಒಂಚೂರು ಟೈಮ್ ವೇಸ್ಟ್ ಮಾಡಿದೆ ಸ್ಟಾರ್ಟ್ ಮಾಡೋಣ. ಹೊಸದಾಗಿ ಎಲ್ಲ ನಮ್ಮ ಚಾನಲ್ ಯಾರೆಲ್ಲ ನೋಡ್ತಾ ಇದ್ದಾರೆ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾವು ಯಾವುದೇ ಹೇಳಿದ್ರೆ ನಿಮಗೆ ವಿಡಿಯೋ ಅಂತ ಹೇಳ್ತಾ ಬನ್ನಿ ಸ್ನೇಹಿತರೆ, ಒಂಚೂರು ಟೈಮ್ ವೇಸ್ಟ್ ಮಾಡಿದೆ ಸ್ಟಾರ್ಟ್ ಮಾಡೋಣ. ವಿಡಿಯೋ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ, ದಯವಿಟ್ಟು ಎಲ್ಲರೂ ಕೊನೆಯವರೆಗೆ ನೋಡಿ, ನಿಮಗೆ ವಿಡಿಯೋ ಯೂಸ್ ಬರುತ್ತೆ ಹೇಳ್ತಾ ಹೊಸದಾಗಿ ನೋಡೋರು ಕೃಷಿ ಫಾರ್ಮರ್ ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡಿ. ನೋಡಿ ಸ್ನೇಹಿತರೆ, ಒಂಚೂರು ಟೈಮ್ ವೇಸ್ಟ್ ಮಾಡಿದೆ ವಿಡಿಯೋ ಸ್ಟಾರ್ಟ್ ಮಾಡ್ತೀವಿ. ನೋಡಿ ಸ್ನೇಹಿತರೆ, ಇವತ್ತಿನ ಕೀಟನಾಶಕ ಔಷಧಿ ಬಗ್ಗೆ ಒಂದು ಮಾಹಿತಿ ತಿಳ್ಕೊಳ್ಳೋಣ. ಬನ್ನಿ ಸ್ನೇಹಿತರೆ, ಒಂಚೂರು ಟೈಮ್ ವೇಸ್ಟ್ ಮಾಡಿದೆ ವಿಡಿಯೋ ಸ್ಟಾರ್ಟ್ ಮಾಡೋಣ. ಓಲ್ಗೋಡ್ ಅಂತ, ಓಲ್ಗೋಡ್ ಅದೊಂದು ಜಂತುನಾಶಕ ಔಷಧಿ. ಅದು ಯಾವ ಥರ ಯೂಸ್ ಮಾಡೋದನ್ನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ ಸ್ನೇಹಿತರೆ. ಒಂದು ಓಲ್ಗೋಡು, ಒಂದು ಹೈಟೆಕ್ ಈ ಸದ್ಯ ಯೂಸ್ ಮಾಡ್ಬೋದು. ಡಿಸೆಂಬರ್ ತಿಂಗಳ ಜನವರಿಯಲ್ಲಿ ಯೂಸ್ ಮಾಡ್ಬೋದು. ತುಂಬಾ ಚೆನ್ನಾಗಿ ಕೆಲಸ ಮಾಡುತ್ತೆ ಸ್ನೇಹಿತರೆ ಜಂತುನಾಶಕ ಔಷಧಿ. ಓಲ್ಗೋಡ್ ಬಗ್ಗೆ ಮಾಹಿತಿ, ಒಂದು ಹೈಟೆಕ್ ಬಗ್ಗೆ ಮಾಹಿತಿ ತಿಳ್ಕೊಳ್ಳೋಣ ಸ್ನೇಹಿತರೆ. ಈಗ ಫಸ್ಟು ಮುಂಚೆದಾಗಿ ಓಲ್ಗೋಡ್ ಬಗ್ಗೆ ತಿಳ್ಕೊಳ್ಳೋಣ. ನೋಡಿ ಸ್ನೇಹಿತರೆ, ಯಾವುದಾದ್ರು ಕುರಿಯೆಲ್ಲ ಸಿಂಬಳ ಜಾಸ್ತಿ ಇರುತ್ತೆ, ಸ್ವಲ್ಪ ಮೈ ಕರಗು ಮಾಡೋದು ಜಾಸ್ತಿ ಇರುತ್ತೆ. ಅದಕ್ಕೆ ಓಲ್ಗೋಡು ಯೂಸ್ ಮಾಡಿದರೆ ತುಂಬಾ ರಿಸಲ್ಟ್ ಇದೆ. ಓಲ್ಗೋಡು ಕಂಪ್ನಿ ಹಾಕಿ ಅದು ನಿಮಗೆ ಯೂಸ್ ಆಗ್ತದೆ ಸ್ನೇಹಿತರೆ. ಅದು ಯಾವ ಥರ ಹಾಕಿರೋದನ್ನ ಹಿಡಿದು ತಿಳ್ಕೊಳ್ಳೋಣ ನೋಡಿ ಸ್ನೇಹಿತರೆ. ಅದನ್ನು ಆಳು ಹಾಕಿ 3 ಅವರು ನೀರು ಕುಡಿಸ್ಬಾರ್ದು ನೋಡಿ ಸ್ನೇಹಿತರೆ. ಹಂಗಾದ್ರೆ ನಿಮಗೆ ಜಂತುನಾಶಕ ಒಳಗಡೆ ಚೆನ್ನಾಗಿ ಕೆಲಸ ಮಾಡ್ತದೆ ಸ್ನೇಹಿತರೆ. ಅದೊಂದು ಇನ್ನೂ ಒಂದು ಹೈಟೆಕ್ಕು ಅದು ಕೂಡ ತುಂಬ ಚೆನ್ನಾಗಿತ್ತು ನೋಡಿ ಸ್ನೇಹಿತರೆ. ಅದು ಈ ಟೈಮ್ ಆಗಿದ್ರೆ ಅದು ಏನೆಲ್ಲ ಇರುತ್ತೆ ಅಂದ್ರೆ ಸಿಂಬಳ ಕೆಮ್ಮು, ಅದು ಸ್ವಲ್ಪ ಶೈನಿಂಗ್ ಬರ್ತದೆ ಸ್ನೇಹಿತರೆ. ಅದು ತುಂಬ ಚೆನ್ನಾಗಿ ಕುರಿ ಮೇಯ್ತದೆ ಸ್ನೇಹಿತರೆ. ಹೈಟೆಕ್ಕು ಓಲ್ಗೋಲ್ಡ್ ಯಾವ್ದನ್ನ ಹಾಕಿ ತುಂಬ ಚೆನ್ನಾಗಿ ಕೆಲಸ ಮಾಡ್ತಾರೆ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಕೃಷಿ ಫಾರ್ಮರ್ ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ. ನೋಡಿ ಸ್ನೇಹಿತರೆ, ನಾವು ಓಲ್ಗೋಲ್ಡ್ ಹಾಕೋದು ಮಾಡಿದ್ವಿ, ನಾವು ಸ್ವಲ್ಪ ಕುರಿ ಕೆಮ್ತಾ ಇದ್ದೇವೆ, ಸ್ವಲ್ಪ ಆಲ್ರೆಡಿ ಸಿಂಬಳ ಇದ್ದಾವೆ. ನೋಡಿ ಸ್ನೇಹಿತರೆ, ನೀವು ಹೈಟೆಕ್ಕನ್ನು ಹಾಕ್ಬೋದು, ಓಲ್ಗೋಲ್ಡ್ ಹಾಕ್ಬೋದು, ನಂಬರ್ 1 ಕೆಲಸ ಮಾಡ್ತೀವಿ ಟೈಮಿಗೆ ಜನವರಿ ಡಿಸೆಂಬರ್ ತಿಂಗಳಲ್ಲಿ ಯೂಸ್ ಮಾಡಿ. ಒಂದೆರಡು ದಿನ ಬಿಟ್ಟು 3 ದಿವಸ ಕಂಟಿನ್ಯೂ ಲಿವರ್ ಕುಡಿಸ್ತೀನಿ. ಯಾವ್ದು ನಿಮಗೆ ಇಂಟ್ರೆಸ್ಟ್ ಇದೆ ಲಿವರ್, ಆ ಲಿವರ್ ಕುಡಿಸಿದ್ರೆ ನಿಮಗೆ ಚೆನ್ನಾಗಿ ಗ್ರೋತ್ ಆಗುತ್ತೆ ಅಂತ ಹೇಳ್ತಾ. ನೋಡಿ ಸ್ನೇಹಿತರೆ, ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮತ್ತೆ ಸಿಗ್ತೀನಿ. ಓಕೆ ಸ್ನೇಹಿತರೆ, thank you so much.